ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂದೈತಿ, ಹೇಳತನಿ ಹಕೀಕತಿ, ಎಲ್ಲ ಹಳ್ಳ್ಯಾಗು ಇದ ಕತಿ. ಆಗಬೇಕಂತನ ಇವ ಮೆಂಬರ, ಮಾಡಬೇಕಂತನ ಊರುದ್ದಾರ. ಆಗಬೇಕಂತನ ಇವ ಮೆಂಬರ, ಮಾಡಬೇಕಂತನ ಊರುದ್ದಾರ. ಒಳಗಿಂದು ಬ್ಯಾರೆ ಐತಿ, ಎಲೆಕ್ಷನ್ ಘೋಷಣೆ ಆಗೈತಿ. ಒಳಗಿಂದು ಬ್ಯಾರೆ ಐತಿ, ಎಲೆಕ್ಷನ್ ಘೋಷಣೆ ಆಗೈತಿ. ಊರಾಗ ಮೆರಿಬೇಕಂತ ನಿಂತಾನ, ತಂದ ನಡಿಬೇಕಂತ ಹೊಂಟಾನ. ಊರಾನ ಶಾಣ್ಯಾರು ಉಬ್ಬಿಸಿ ಉಳ್ಳಾಗಡ್ಡಿ ಇಟ್ಟಾರು. ಊರಾನ ಶಾಣ್ಯಾರು ಉಬ್ಬಿಸಿ ಉಳ್ಳಾಗಡ್ಡಿ ಇಟ್ಟಾರು. ನಮಸ್ಕಾರ, ನಾನು Jagadish Mooki. ಗ್ರಾಮ ಪಂಚಾಯಿತಿಯ ಚುನಾವಣೆಗಳು ಫೆಬ್ರವರಿ ಅಥವಾ ಮಾರ್ಚಲ್ಲಿ ನಡೀತವೆ. ಆ, ಹೀಗಾಗಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗೋಕ್ಕೆ ಅಭ್ಯರ್ಥಿಗಳು ಏನೇನು ಹರಸಾಹಸ ಮಾಡ್ತಾರೆ ಅನ್ನೋ ಒಂದು ಸಾಂದರ್ಭಿಕವಾದ ಹಾಡನ್ನು ನಾವು ರೆಕಾರ್ಡಿಂಗ್ ಮಾಡಿದ್ದೀವಿ. ಅದರ ಚಿತ್ರೀಕರಣ ಕೂಡ ನಡೀತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ ಆ ಹಾಡು ಬರುತ್ತೆ. ಅದರ ಜೊತೆಗೆ ಪಂಚಾಯಿತಿಯ ಚುನಾವಣೆಗೆ ಸಂಬಂಧಪಟ್ಟ ಒಂದು ನಾಲ್ಕು ಹಾಡುಗಳು ನಿಮ್ಮ ಮುಂದೆ ಬರ್ತವೆ. ದಯವಿಟ್ಟು ನೋಡಿ, ಆಶೀರ್ವದಿಸಿ. ನಮಸ್ಕಾರ.